ನಿಮಗೆ ಗೊತ್ತಲ್ಲ ಎಷ್ಟು ಇವತ್ತು ನೀರಿನ ಸಂಗ್ರಹ ನಮ್ಮ ಹೇಮಾವತಿ ಜಲಾಶಯ ಇರ್ಬೋದು, ಕಬಿನಿ ಜಲಾಶಯ ಇರ್ಬೋದು, ನಮ್ಮ KRS ಜಲಾಶಯದಲ್ಲಿ ಎಷ್ಟು ಹಂತದಲ್ಲಿ ನೀರಿದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ ಪ್ರಮಾಣ. ಇವತ್ತು ನಮ್ಮ ಮುಂದಿನ ಸೆಪ್ಟೆಂಬರ್ ತಿಂಗಳು ಮಳೆ ಆಗದೇ ಇದ್ದರೆ ಇವತ್ತು ಕೆಟ್ಟ ಪರಿಸ್ಥಿತಿಗಳನ್ನ ನಾವು ಎದುರಿಸಬೇಕಾಗ್ತದೆ ಮುಂದಿನ ವರ್ಷಕ್ಕೆ. ಇದು ಸಮಸ್ಯೆ ಇದೆ. ಇದನ್ನು ಕಾವೇರಿ ಮ್ಯಾನೇಜ್ಮೆಂಟ್ ಬೋರ್ಡ್ನವರು ಅರ್ಥ ಮಾಡ್ಕೋಬೇಕು. ಕರ್ನಾಟಕದ ಮೇಲೆ ಸವಾರಿ ಮಾಡೋದಲ್ಲ ಇವರು. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ಒಂದು ಸುಗಮವಾಗಿ ನಡೀಬೇಕು, ಒಂದು ಸೌಹಾರ್ದಯುತವಾದ ವಾತಾವರಣ ಇರಬೇಕು ಅಂದರೆ ಎಲ್ಲ ರಾಜ್ಯಗಳನ್ನು ಸರಿಸಮನಾಗಿ ನೋಡಬೇಕು ಅಂತಕ್ಕಂಥದ್ದು ನಾನು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ.
ಸರ್, ಈಗ ರಾಜ್ಯ ಸರ್ಕಾರದವರು ನಮಗಿರುವಂತಹ ಸಮಸ್ಯೆ ವಾಸ್ತವವನ್ನ ಕೇಂದ್ರದ ಮುಂದೆ ನೇರವಾಗಿ ಧೈರ್ಯವಾಗಿ ಹೇಳ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆಯಾ ತಮಗೆ ಅಂತೇಳಿ?
ಅದು ಬಿಜೆಪಿ ನಾಯಕರು ಇಲ್ಲಿ ಬಂದಿರಲ್ಲ, ಇಲ್ಲಿ ಒಬ್ಬರು ಉಸ್ತುವಾರಿ ಪಕ್ಷ ಕಟ್ಟಕ್ಕೆ ಇಲ್ಲಿ ಬಿಜೆಪಿಯವರು, ಅವ್ರಿಗೆ ನೀವು ಈ ಪ್ರಶ್ನೆ ಕೇಳಬೇಕಾಗಿತ್ತು.
ಕೇಳ್ದು ಅವ್ರು ಹೇಳುವಂತದ್ದು ಕರ್ನಾಟಕದ ಪರ ಇರ್ತೇವೆ ಅಂತ.
ಯಾಕೆಂದ್ರೆ ಅವ್ರನ್ನ ಉಸ್ತುವಾರಿ ಹಾಕಿರೋದು ಕರ್ನಾಟಕದ ಸಮಸ್ಯೆಗಳ ಗಮನ ಸೆಳೆಯಲಿಕ್ಕೆ ಕೇಂದ್ರ ಸರ್ಕಾರದ ಮುಂದೆ ಅವ್ರನ್ನ ಇಲ್ಲಿ ಉಸ್ತುವಾರಿ ಹಾಕೊಂಡಿದ್ದಾರೆ. ಇಲ್ಲಿಯ ಕರ್ನಾಟಕದಲ್ಲಿರ್ತಕ್ಕಂಥ ಸಂಸತ್ ಸದಸ್ಯರು, ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಬಿಜೆಪಿಯ ಸರ್ಕಾರದ ಮಂತ್ರಿಗಳಿಗೆ ಮೂಳೆನೂ ಇಲ್ಲ, ಎಲುಬೂ ಇಲ್ಲ ಅಲ್ಲಿ ಹೋಗಿ ಕೇಂದ್ರ ಸರ್ಕಾರದ ಮುಂದೆ ಮಾತನಾಡಲಿಕ್ಕೆ. ಅದಕ್ಕೋಸ್ಕರಲೇ ಅವ್ರನ್ನ ಹಾಕೊಂಡಿದ್ದಾರೆ ರೆಪ್ರೆಸೆಂಟೇಟಿವ್ ಒಬ್ಬರನ್ನ. ಅವರು ಇಲ್ಲಿ ಪಕ್ಷ ಕಟ್ಟಬೇಕು ಅನ್ನೋದಿದ್ರೆ ಮೊದಲು ಕನ್ನಡಿಗರ ಸಮಸ್ಯೆ ಏನಿದೆ, ಕನ್ನಡ ನಾಡಿನ ಸಮಸ್ಯೆಗಳನ್ನ, ವಿಷಯಗಳನ್ನು ಕ್ರೋಢೀಕರಿಸಿ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಬೇಕಾಗಿರೋದು ಆ ಉಸ್ತುವಾರಿ ಕಾರ್ಯದರ್ಶಿ ಏನಿದ್ದಾರೆ ಇಲ್ಲಿ ಬರೋರು ಬರೀ ಸೂಟ್ ಕೇಸ್ ತಗೊಂಡೋದ್ರಾಗಲ್ಲ, ಸ್ವಲ್ಪ ಇದ್ರ ಕಡೆ ಸ್ವಲ್ಪ ಗಮನ ಕೊಡಲಿ ಅನ್ನೋದನ್ನು ಅವರಿಗೆ ಅವರ ಒಂದು ಸಲಹೆ ಕೊಡ್ಲಿಕ್ಕೆ ಬಯಸ್ತೇನೆ.
ಸರ್, ಬಿಜೆಪಿ ಅವರು ಹೇಳುವಂತದ್ದು ನಿಮಗೆ ನಿಮ್ಮ ಜೊತೆ ಮೈತ್ರಿ ಬೇಡ ಅಂತ, ಕಾಂಗ್ರೆಸ್ನವ್ರು ಹೇಳುವಂತದ್ದು ನಾವು ಫ್ಯೂಸ್ ಎಲ್ಲ ತೆಗೆದಾಕಿದೀವಿ ಅಂತ. ಅಲ್ಲಿ jds ಏನಾಗುತ್ತೆ?
JDSದು ಬ್ರದರ್ ಯಾರು ಫ್ಯೂಸ್ ತೆಗಿಯೋಕ್ಕಾಗಲ್ಲ. JDS ಯಾರು ಫ್ಯೂಸ್ ತೆಗಿಲಿ, ಇಲ್ಲ ವಿದ್ಯುತ್ ಶಕ್ತಿ ಪಾಸ್ ಮಾಡಲಿ, ಏನು ಮಾಡಿದ್ರು ಗ್ರೌಂಡಿಂಗ್ ಇದೆಯಲ್ಲ, ಗ್ರೌಂಡಿಂಗು ಭದ್ರವಾಗಿ ಮಾಡಿದೆ. ಈ ಕಾರ್ಯಕರ್ತರು ಅಂತಕ್ಕಂಥ ಗ್ರೌಂಡಿಂಗ್ ಇದೆಯಲ್ಲ JDS ಪಕ್ಷದಲ್ಲಿ, ಅದು ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಗ್ರೌಂಡಿಂಗ್ ಇದು. ಅದರಿಂದ ಯಾವ ನಾಯಕರುಗಳು ಯಾವ ಪಕ್ಷಗಳು JDS ಪಕ್ಷವನ್ನು ಫ್ಯೂಸ್ ಕಿತ್ತಾಕ್ಲಿಕ್ಕೂ ಆಗಲ್ಲ, ಶಾಕ್ ಕೊಡ್ಲಿಕ್ಕೂ ಆಗೋದಿಲ್ಲ ನನ್ನ ಅಭಿಪ್ರಾಯ.